ನಮಸ್ಕಾರ, ಇದು ನಿಮ್ಮ ಈಶಾವಾಣಿ.
ಕರ್ಮ ಮನುಷ್ಯ ನ ತ್ಯಜತಿ. ಕರ್ಮ ಎಂಬುದು ವಾಸ್ತವದಲ್ಲಿ ಯಾರನ್ನೂ, ಅಂದರೆ ಕನಿಷ್ಠ ಒಂದು ಕ್ರಿಮಿಯನ್ನೂ ಸಹ ಬಿಡಲಾರದು. ಹಾಗಿದ್ದ ಮೇಲೆ ಮನುಷ್ಯನಂತಹ ಮನುಷ್ಯನನ್ನು ಬಿಡುವುದೋ? ಇಲ್ಲ. ಯೋಚಿಸಬೇಕಾದ ವಿಷಯವೇನೆಂದರೆ, ಕರ್ಮ ಈ ದೇಹಕ್ಕೆ ಸಂಬಂಧಪಟ್ಟಿದ್ದೇ ಅಲ್ಲ, ಅದು ಆತ್ಮದ ವ್ಯವಹಾರ. ಆ ವ್ಯವಹಾರ ನಡೆಯಬೇಕಾದದ್ದು ಈ ದೇಹ ಎಂಬ ಮಾರುಕಟ್ಟೆಯ ಮೂಲಕ. ಈ ದೇಹವು ಆತ್ಮದ ಕರ್ಮಕ್ಕೆ ಒಂದು ಸಾಧನ. ಇದನ್ನು ಮರೆತು ನಾವು ನಾನು, ನನಗೆ, ನನ್ನದು ಎಂಬುವ ಅಹಮ್ಮಿನ ದುರಹಂಕಾರಕ್ಕೆ ಸಿಲುಕಿ ಗರ್ಜಿಸುತ್ತಾ ಬದುಕುವ ಸಾಹಸವನ್ನು ಮಾಡುತ್ತೇವೆ. ವಾಸ್ತವದಲ್ಲಿ ಎಲ್ಲವೂ ಬೇಕಿರುವುದು ಆತ್ಮಕ್ಕೆ, ದೇಹಕ್ಕಂತೂ ಅಲ್ಲವೇ ಅಲ್ಲ. ಇದನ್ನು ಅರಿತು ಬಾಳಿದರೆ ದೇಹಕ್ಕೆ ಶ್ರಮ ಕಡಿಮೆ, ಆತ್ಮಕ್ಕೆ ಮುಕ್ತಿ.
ನಮಸ್ಕಾರ, ಇದು ನಿಮ್ಮ ಈಶಾವಾಣಿ.